ಮೊದಲದಾಗಿ ನಾನು ಇಡೀ ಟೀಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಇವತ್ತು ಉಗ್ರಾವತಾರ I think ನನ್ನ ಲೈಫ್ನಲ್ಲಿ ಒಂದು ಮೈಲ್ ಸ್ಟೋನ್ ಚಿತ್ರ ಅಂತ ಹೇಳ್ಬೋದು. ಹಲವಾರು ಮೂವೀಸ್ ಮಾಡಿದ್ದೀನಿ, ಆಗಲೇ ಫಿಫ್ಟಿ ಮೂವೀಸ್ ಆಗಿದೆ. ಬಟ್ ಇದು ಒಂದು ಸಂಪೂರ್ಣವಾಗಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆ್ಯಕ್ಟಿಂಗಲ್ಲಿ ಆ್ಯಂಡ್ ಫಿಸಿಕಲಿ ಕೂಡ. ನನಗೆ ತುಂಬ ಜನ ನನಗೆ ಹೇಳಿದರು ದಟ್ ಬಹುಶಃ ಈ ರೋಲ್ ನಿಮಗೆ ಸೂಟ್ ಆಗಲ್ಲ, ಬೇಡ ಅನ್ಬಿಡಿ, ಆಲ್ರೆಡಿ ಏನೋ ಒಂದು ಒಳ್ಳೆ ಹೆಸರಿದೆ, ಯಾಕೆ ರಿಸ್ಕು, ಹಿಂಗೆ ಹಾಗೆ ಅಂತ ತುಂಬ ಜನ ಹೇಳಿದರು. ನಮ್ಮ ಮನೆಯವರು ಕೂಡ ಹೇಳಿದ್ರು ಹಾಗೆ. ಬಟ್ ನನ್ ಸ್ವಲ್ಪ ತರಲೆ, <laughs> ನನ್ಗೆ ಯಾರು ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಾರೆ, ಅದೇ ನಾನು ಮಾಡಬೇಕು ಅಂತ ಒಂದು ಮನಸ್ಸೊಳಗಿಂದ ಅದು ಬರುತ್ತೆ. ಅದು ಸ್ವಲ್ಪ ಸ್ಟಬರ್ನ್ ನೇಚರ್ ನನಗೆ <laughs> ಅದು. I don't know ಹೇಗೆ ಗುರುಮೂರ್ತಿ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗ್ಬಿಟ್ಟಿತ್ತು ದಟ್ ನನ್ಗೆ ಯಾರು ಬೇಡ ಅಂದ್ರೆ ಅದೇ ನಾನ್ ಖಂಡಿತ ನಾನು ಮಾಡ್ತೀನಿ. <laughs> ಹೌದಾ, ಅದೇ ಬೇಕಾಗಿತ್ತಲ್ಲ. ಸೊ ಇಡೀ ಕ್ರೆಡಿಟ್ ಗೋಸ್ ಟು ನನ್ನ ಟೀಮ್. ನಾನು ಸುಳ್ಳು ಹೇಳಲ್ಲ. ನನಗೆ ಒಂದು ಫೈವ್ ಪರ್ಸೆಂಟ್ ಡೌಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಕೊಟ್ಟವರು ನಮ್ಮ ಡೈರೆಕ್ಟರ್ ಗುರುಮೂರ್ತಿ ಅವರು. ಅಂಡ್ ಅದಕ್ಕೆ ತಕ್ಕಂತ ನನಗೆ ತೋರಿಸಿದ್ದಾರೆ ನಮ್ಮ ಸಿನಿಮಾಟೋಗ್ರಫರ್ ನಂದಕುಮಾರ್ ಅವರು. ಅಂಡ್ ಅದಕ್ಕೆ ತಕ್ಕಂತ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸು ಅಕ್ಷತಾ ಸತೀಶ್ ಅವರು. So without a team we are nothing actually. ಎಲ್ಲರೂ ನನಗೆ ಕಂಗ್ರಾಟ್ಸ್ ಹೇಳ್ತಿದ್ದಾರೆ. Performance is always a team effort, because ಯಾರು ಇಲ್ಲದೆ ಅದು ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ತುಂಬಾ ಒಳ್ಳೆ ಡೈಲಾಗ್ ಡೈಲಾಗ್ಸ್ ಬರ್ದಿದ್ದಾರೆ ಕಿನ್ನಾಲ್ ರಾಜ್ ಅವರು, ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ ಆ, ರವಿ ಬಸ್ರೂರ್ ಅವರು. ಸೊ ಅದು ಇಲ್ಲದೆ ಇದು it wouldn't have been complete. And whatever you seen on screen, the entire credit goes to the whole team. So ಇವತ್ತು ಟ್ವೆಂಟಿ ಫೈವ್ ಡೇಸ್ ನಡೀತಾ ಇದೆ ಅಂದ್ರೆ ತುಂಬಾನೇ ನನಗೆ ಹೆಮ್ಮೆ ಅನಿಸ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ. ಆ, ನಿಮ್ಮೆಲ್ರಿಗೆ ವಂದನೆಗಳು, because ಖಂಡಿತ ಈ- ಇಡೀ ಟೀಮಿಂದ ಇದು ಆಗಿದೆ. ಆ, ಮಾಧ್ಯಮ ಮಿತ್ರರವರು ನಿಮ್ದು ಮೊದಲಿಂದ ಈ ಚಿತ್ರಕ್ಕೆ ಎಸ್ಪೆಷಲಿ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ. ಆ, ತುಂಬಾ ಸತಿ ಪ್ರೆಸ್ ಮೀಟ್ ಮಾಡಿದೀವಿ, ಪ್ರತಿ ಸತಿ ಎಲ್ಲರೂ ಬಂದಿದ್ದೀರಾ. ಆ, ನೀವೇ ಜಾಸ್ತಿ ಕೇಳ್ಕೊಂಡು ಆರ್ಟಿಕಲ್ಸ್ ಬರ್ದಿದ್ದೀರಾ ಈ ಮೂವಿ ಬಗ್ಗೆ. ಸೊ ನನ್ನ ಹೃದಯಪೂರ್ವಕ thanks ನಿಮ್ಮೆಲ್ರಿಗೆ, because thank you so much. ಖಂಡಿತ ಆ, ಮಹಿಳಾ ಪ್ರಧಾನ ಚಿತ್ರಗಳಾಗ್ಲಿ, ಕಾಂಟೆಂಟ್ ಓರಿಯೆಂಟೆಡ್ ಚಿತ್ರಗಳಾಗ್ಲಿ, ನಿಮ್ಮೆಲ್ರಿಗೂ ಗೊತ್ತಿದೆ the theatre footfalls ಕಮ್ಮಿ ಇದೆ ಆಕ್ಚುಲಿ ಕನ್ನಡದಲ್ಲಿ. ಬಟ್ ಅದರಲ್ಲಿ ಕೂಡ ನಾವು ಟ್ವೆಂಟಿ ಫೈವ್ ಡೇಸ್ ಇವತ್ತು ಮಾಡ್ತಾ ಇದ್ದೀವಿ ಅಂದ್ರೆ it's a very big deal. ನನಗೆ ಅನ್ಸುತ್ತೆ ದಟ್ ನಿಮ್ಮ ಸಪೋರ್ಟ್, ಆಡಿಯನ್ಸ್ ಸಪೋರ್ಟ್ ಇಂದನೇ ಇದು ಸಾಧ್ಯ ಆಯಿತು. Because hero ಪ್ರಧಾನ ಚಿತ್ರಗಳು ತುಂಬಾ ಟೀಮ್ಸ್ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಮಹಿಳಾ ಪ್ರಧಾನ ಚಿತ್ರಗಳು ಸಪೋರ್ಟ್ ಮಾಡೋರು, they really want to contribute something else in the movie industry. ಅವ್ರಿಗೆ ಖಂಡಿತ ಒಂದು ಸೋಷಿಯಲ್, ಒಂದು ಸಾಮಾಜಿಕ ಒಂದು ಮೆಸೇಜ್ ಕೊಡಬೇಕು ಅಂತ ಅವರು ಧೈರ್ಯದಿಂದ ಬರ್ತಾರೆ. So thanks to the team and thanks to their confidence and courage in me ಅಂತ ಹೇಳ್ಬೋದು. Because ಎಲ್ಲ ರೀತಿ ಚಿತ್ರಗಳು ಬರಬೇಕು, ಎಲ್ಲ ರೀತಿ ಕ್ರಿಯೇಟಿವ್ ಟ್ಯಾಲೆಂಟ್ಸ್ನ ಸಪೋರ್ಟ್ ಆಗಬೇಕು. ಅವಾಗ ಒಂದು ಆ, ಒಂದು ಏನೋ ಒಂದು ಚಲನಚಿತ್ರ ಜಗತ್ತಲ್ಲಿ ಒಂದು ಕ್ರಿಯೇಟಿವಿಟಿ, ಒಂದು ಎಲ್ಲ ರೀತಿ ಟ್ಯಾಲೆಂಟ್ಸ್ ಬಂದ್ರೇನೆ ಅದು ಒಂದು ಸಂಪೂರ್ಣವಾಗಿ ಒಂದು ಇಂಡಸ್ಟ್ರಿ ಆಗುತ್ತೆ. ಬರೀ ಒಂದೇ ರೀತಿ ಮೂವೀಸ್ ಬರಬಾರ್ದು. ಸೊ ಈ ತರ ಹೊಸ ಎಫರ್ಟ್ಸ್ಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಆಡಿಯನ್ಸ್ ಆಗಿ, ಮೀಡಿಯಾದವ್ರು ಮಾಡ್ತಾ ಇದ್ದೀರಾ. ಆ್ಯಂಡ್ ಖಂಡಿತ ಒಂದು ಹೊಸ ತಂಡ ನಮ್ದು. ಸೊ ಇನ್ನೊಂದ್ಸತಿ ಎಲ್ರಿಗೆ ಅಕ್ಷಿತಾ, Ankita, all the team members ಆಗಲಿ, ಮೂರ್ತಿ ಅವರು, ದರ್ಶನ್ ಅವರು, ಸೂರ್ಯ ಬಂದಿದ್ದಾರೆ ಇವತ್ತು, ಸೂರ್ಯ ಅವರು, ವರ್ಧನ್ ಅವರಿಲ್ಲ, ಮಲ್ಲಿ ಅವರು, ನನ್ನ ಸ್ಟಾಫು ಕಲಾ, ಮಲ್ಲಿ, ಆ್ಯಂಡ್ ಇವತ್ತು ಸರ್ ನೀವು ಬಂದಿದ್ದೀರಾ, thank you so much. Prasannaji ಇದ್ದಾರೆ, ಚರಣ್, ಎಲ್ಲರೂ ಒಂದು ಒಳ್ಳೆ ಬ್ಯಾಕ್ ಬೋನ್ ತರ ತುಂಬಾ ಮಾರಲ್ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ. Because ತುಂಬಾ ಸತಿ ಅನ್ಸುತ್ತೆ ದಟ್ ಹೇಗಾಗತ್ತೆ, ಬಟ್ ನಾವೆಲ್ಲರೂ ನಿಮ್ ಜೊತೆಲಿ ಇದೀವಿ ಮೇಡಮ್, ಮಾಡೋಣ ಅಂತ ಒಂದು ಸಪೋರ್ಟ್ ಮಾಡಿದ್ದಾರೆ ನನಗೆ. ಆ್ಯಂಡ್ ಇನ್ನೊಂದು ಇನ್ನೊಂದು ಮೂವಿ ರಿಲೀಸ್ ಆಗ್ತಿದೆ ನೆಕ್ಸ್ಟ್ ವೀಕ್, ಸೊ ಅದ್ರ ಬಗ್ಗೆನೂ ತುಂಬಾ like I am very excited about that. But ಖಂಡಿತ this is very very special ನನಗೆ, because ಇದು ಒಂದು ನನ್ನ ಚಾಲೆಂಜ್ ಆಗಿ ತಗೊಂಡಿದೆ. ಆ್ಯಂಡ್ ನೆಕ್ಸ್ಟ್ ಹಲವಾರು ಆ್ಯಕ್ಷನ್ ಮೂವೀಸ್ ಮಾಡೋಣ, ನಿಮ್ಮೆಲ್ಲರಿಗೆ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಜೊತೆಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಖಂಡಿತ ಬರ್ತೀನಿ. And once again I like to thank my whole team.